ಇವಾಗ ನನಗೆ ಇಪ್ಪತ್ತೈದು ವರ್ಷ ಆಗಿದೆ.
ಹ್ಞೂ
ನೀನು ಒಬ್ಳೇ ಎಷ್ಟು ಅಂತ ಅಡುಗೆ ಮಾಡಿ, ನೀನು ಒಬ್ಳೇ ಎಷ್ಟು ಅಂತ ಕಸ ಸವರಿ.
ನಾ
ಮತ್ತೆ ಹಂಗೆ ನೀನು ಹೇಳಿದಾಗ ಇಂಥ ಇಂಥ ಹುಡುಗಿಗೆ ಹೋಗಿ ತಾಲಿ ಕಟ್ಟಪ್ಪ ಅಂತಂದ್ರೆ ಅವಳ ಮೂಗಿಯಾಗಿರ್ಲಿಕ್ಕ ನಾವ, ಕುಂಟಿಯಾಗಿರ್ಲಿಕ್ಕ ನಾವು, ಒಂದ್ ಕೈ ಇಲ್ದಾದ್ರೂ ಪರವಾಗಿಲ್ಲ. ಎಲ್ಲ ನನ್ನ ಪಿರುತಿಯ ವೀಕ್ಷಕ ಮಹಾಪ್ರಭುಗಳಿಗೆ ನಮಸ್ಕಾರ. ಇವತ್ತು ಒಂದು ವಿಶೇಷವಾಗಿ ನಾನು ಒಂದು ಇಷ್ಟುದ್ದದ್ದು ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟುದ್ದದ ವಿಡಿಯೋನ ನಾನು ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ. ನೀವೆಲ್ಲ ಕೂತ್ಕೊಂಡು ಮನೆ ಮಂದಿ ಎಲ್ಲ ನೋಡಿ, ಬೇರೆ ಬೇರೆ ಫೋನಿಂದ ನೋಡಿ. ಒಂದೇ ಫೋನಲ್ಲಿ ನೋಡಿಬಿಟ್ರೆ ವ್ಯೂಸ್ ಕಡಿಮೆ ಆಗ್ಬಿಡ್ತದೆ. ಇವಾಗ ಅರ್ಸ, ನನಗೆ ವಯಸ್ಸು ಎಷ್ಟಾಗಿರ್ಬೋದು?
ಹಾಂ, ಏನೊಂದು ಇಪ್ಪತ್ನಾಲ್ಕು ಆಗಿರ್ಬೋದು.
ಇಪ್ಪತ್ನಾಲ್ಕಲ್ಲ ಇಪ್ಪತ್ತೈದು ಆಗದೆ ಅಂತಾನೆ ಅನ್ಕೋ.
ಹಾಂ,
ನನಗೆ ಇವಾಗ ಮದುವೆ ವಯಸ್ಸಾಗಿರೋದು ಆಗಿಲ್ವ?
ಏನು ಇನ್ನು ಐದು ವರ್ಷ ಆಯ್ತಲ್ಲ, ಆಗ್ಯಾರಿ ಬನ್ನಿ.
ಹೇಯ್ ಸುಮ್ಮನೆ ಈಗಲೇ ಆಗದೆ ಅನ್ನಲ್ಲ.
ಹಾಂ ಸರಿ, ಈಗ ಆಗ್ಯಾರಿ ಬಿಡಿ.
ಹೀಗೆ ಆಗಿರೋ ಕಾರಣ ಈಗ ನಾನು ಹೋಗ್ಬಿಟ್ಟು ನಮ್ಮ ಡ್ಯಾಡಿನ ಕೇಳ್ತೀನಿ.
ಹಾಂ ಹಾಂ
ಡ್ಯಾಡಿ ಡ್ಯಾಡಿ ಇಪ್ಪತ್ತೈದು ವರ್ಷ ಆಯಿತು ನಿನಗೆ, ಈ ಇಪ್ಪತ್ತೈದು ವರ್ಷಕ್ಕೆ ಆಲೆ ಮದುವೆ ಆಗಿತ್ತ, ದಯವಿಟ್ಟು ನನಗೊಂದು ಹೆಣ್ಣು ನೋಡಬಟ್ಟ ಮದುವೆ ಮಾಡಿಕೊಡಿ ಡ್ಯಾಡಿ ಅಂತ ಕೇಳ್ತೀನಿ.
ಹಾಂ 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 ಹಾಂ
ನಮ್ಮ ಡ್ಯಾಡಿ ಒಪ್ಪಲಿಲ್ಲ ಅಂತಂದರೆ ನಮ್ಮ ಮಮ್ಮಿ ಹತ್ರಕ್ಕೆ ಹೋಗ್ತೀನಿ.
ಹಾಂ ಹಾಂ ಹಾಂ
ಮಮ್ಮಿ ಮಮ್ಮಿ ನನಗೆ ಮದುವೆ ಮಾಡ್ಕೋಬೇಕು, ಒಂದು ಹೆಣ್ಣು ನೋಡಬಟ್ಟು ನನಗೊಂದು ಮದುವೆ ಮಾಡಿಬಿಟ್ಟು ಪುಣ್ಯ ಕಟ್ಕೊಳ್ಳಿ ಅಂತ ಕೇಳ್ತೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ.
ಇವತ್ತು ಅವರ ರಿಯಾಕ್ಷನ್ನು ಹೇಗಿರುತ್ತೆ ಅನ್ನೋದನ್ನ ವಿಡಿಯೋ ಮಾಡಿ ನಾನು ಇವತ್ತು ಹಿಂಗೆ ಬಿಡ್ತೀನಿ. ನಾನು ಯಾವತ್ತೂ ನಮ್ಮ ತಂದೆ ಜೊತೆ ನೇರವಾಗಿ ವಿಡಿಯೋ ಬ ಅದ್ರ ಬಗ್ಗೆ ಯಾವತ್ತೂ ಮಾತಾಡಿಲ್ಲ. ಇವತ್ತು ಒಂದು ರಿಸ್ಕನ್ನು ತಗೋತೀನಿ. ನೀವೆಲ್ಲ ಕಾದು ನೋಡ್ತಾ ಇರಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಮನೆ ತಕ ಹೋಯ್ತಾ ಇದ್ದೀನಿ ಇವಾಗ. ಮನೆ ತಕ ಹೋಗ್ಬಿಟ್ಟು ನಾವು ಮೂ ನಮ್ಮ ಅವ್ವನ ಮುಂದಕ್ಕೆ ಕ್ಯಾಮ್ರಾ ಒತ್ಕೊಂಡು ಹೋಯ್ತೀನಿ. ನಮ್ಮ ಅವ್ವ ಏನಂದಳು ನೋಡೋಣ ಬನ್ನಿ. ಏನೋ ಮಿಕ್ಸಿ ಏನೋ ಆಡ್ತಾ ಇರಂಗದೆ, ಮಿಕ್ಸಿ ಹೆಂಗೆ ಆಡ್ತಾ ಇರೋದು, ಏನು ಆಡ್ತಾ ಇರೋದು ಅಂತ ಒಂಚೂರು ಒಂದು ಹಪ್ಪತ್ತು ನೋಡೋಣ ಬನ್ನಿ. ಅವ್ವ ಅವ್ವ ಏನು ಮಾಡ್ತಾ ಇದ್ದೀ?
ಹ್ಞೂ ಹ್ಞೂ ರೊಟ್ಟಿ ಹುಳಿಕಾಳು ಚಟ್ನಿ.
ರೊಟ್ಟಿ ಹುಳಿಕಾಳು ಚಟ್ನಿ.
ಹಾಂ,
ರೊಟ್ಟಿ ಯಾಕೆ ಮಾಡ್ತಾ ಇದ್ದೀ? ಇದ್ರಲ್ಲಿ
ಮಗ ಚೆನ್ನಾಗಿ ತಿನ್ಲಿ ಅಂತ.
ಇದ್ರಲ್ಲಿ ತಿಥಿ ಇದ್ದದಂತೆ, ಬೊಮ್ಮನಳ್ಳಿ ಏನೋ ತಿಥಿ ಇದ್ದದಂತೆ.
ಹಾಂ ಹಾಂ
ಆಮೇಲೆ ಹೊಸ್ಕವಿಲಿ ಆ ಅಣ್ಣಂದು ಎಂಗೇಜ್ಮೆಂಟು ಎಲ್ಲಿ ಕೂಡ್ಲೆ ಕೊಪ್ಪಲಲ್ಲಿ, ಅಲ್ಲೇ ಹೋಗಿ ಉಣ್ತೀವಲ್ಲ, ಎಕ್ಸ್ಟ್ರಾ ಮಾಡಿ ಯಾಕೆ?
ಹಾಂ ಕೌಡ್ಲೆ ಕೊಪ್ಪಲಲ್ಲಿ. ಹಾಂ ಹಾಂ
ಹಾ ಎಕ್ಸ್ಟ್ರಾ ಮಾಡ್ಬಿಟ್ಟು ಯಾಕೆ ಅದನ್ನ ಉಳಿಸ್ಬೇಕು?
ಹೊಸ್ಕೊಂಡಿದ್ಯಾ ಹಂಗಂತ?
ಹೊಸ್ಕೊಂಡಿರಕ್ಕಾಗಲ್ಲ. ಆಯ್ತು, ಈಗ ನಾನೊಂದು ವಿಚಾರ ಕೇಳಕ್ ಬಂದಿದ್ದೀನಿ.
ಹಾಂ ಹಾಂ
ನನಗೆ ವಯಸ್ಸು ಎಷ್ಟಾಗಿರ್ಬೋದು?
ನಿನಗೆ ಇಪ್ಪತ್ನಾಲ್ಕು ತುಂಬಿ ಇಪ್ಪತ್ತೈದು ನಡೀತಾ ಇದೆ.
ಹ್ಮ್ ನಮ್ಮ ಅಪ್ಪನಿಗೆ ಯಾವ ವಯಸ್ಸಲ್ಲಿ ಮದುವೆ ಆಗಿರ್ಬೋದು?
ನಾನು ಅವೆಲ್ಲ ಕನ್ಸಾಗ ಕೇಳ್ಕೊ ಬರ್ತೀನಿ.
ಹಂಗಿದ್ರೆ ಸರಿ. ಒಂದು ಕೆಲಸ, ಇವಾಗ ನನಗೆ ಇಪ್ಪತ್ತೈದು ವರ್ಷ ಆಗಿದೆ.
ಹ್ಞೂ
ನೀನು ಒಬ್ಳೇ ಎಷ್ಟು ಅಂತ ಅಡುಗೆ ಮಾಡಿ, ನೀನೊಬ್ಳೇ ಎಷ್ಟು ಅಂತ ಕಸ ಸವರಿ, ನೀನೊಬ್ಳೇ ಎಷ್ಟು ಅಂತ ಹಾಲು ಕರ್ದಿ, ನೀನೊಬ್ಳೇ ಎಷ್ಟು ಅಂತ ನಾಟಿ ಮಾಡಿ.
ನಾ ಏ ತಿಕ್ಕ.
ಹಾಗಾಗಿ ಇಪ್ಪತ್ತೈದು ವರ್ಷ ಆಗದೆ.
ಹಾಂ, ಏ ನೀನು ಡ್ಯಾನ್ಸ್ ಆಡಿರೋ ತೋರಿಸ್ತೀನಿ, ವೀಡಿಯೋ ಮಾಡ್ತಾ ಇದೀಯ?
ಏ ಅದಲ್ಲ ಅದಲ್ಲ, ಈಗ ಹೇಳುವ ಇಪ್ಪತ್ತೈದು ವರ್ಷ ಆಗದೆ.
ಹಾಂ,
ಈಗ ಮದುವೆ ಏನ್ ಮಾಡಮಂತಿದ್ದೀರಿ?
ಮದುವೆ ಹೆಣ್ಣು ನೋಡ್ಕೊಂಬ ಮದುವೆ ಮಾಡ್ತೀವಿ.
ಅವ್ವಾ, ನಮ್ಮ ಅಪ್ಪನವೇ ನಿನ್ನ ಅವ ನಮ್ಮ ಅಪ್ಪನೇ ನೋಡ್ಕೊಂಡಿದ್ದೆ.
ಹಾಂ, ನಿಮ್ಮ ಅಪ್ಪ ನೋಡ್ಕೊಂಡಿರ್ಲಿಲ್ಲ, ನಿಮ್ಮ ಅವ್ವ ಹೇಳಿದ್ಕೆ ನಿಮ್ಮ ಅಪ್ಪ ಮಾಡ್ಕೊಂಡಿದ್ದು.
ಮತ್ತೆ ಮತ್ತೆ ಹಂಗೆ ನೀನ್ ಹೇಳ್ದಾಗ ಇಂಥ ಇಂಥ ಹುಡುಗಿಗೆ ಹೋಗಿ ತಾಲಿ ಕಟ್ಟಪ್ಪ ಅಂತಂದ್ರೆ ಅವಳ ಮೂಗಿಯಾಗಿರ್ಲಿಕ್ಕ ನಾವ, ಕುಂಟಿಯಾಗಿರ್ಲಿಕ್ಕ ನಾವು, ಒಂದ್ ಕೈ ಇಲ್ದಾದ್ರೂ ಪರವಾಗಿಲ್ಲ, ಮೂಗಿಲ್ದಾದ್ರೂ ಪರವಾಗಿಲ್ಲ, ಕಣ್ಣಿಲ್ದಾದ್ರೂ ಪರವಾಗಿಲ್ಲ, ನಾನು ಹೋಗಿ ಕಟ್ತೀನಿ ಕಣವ ತಾಲಿಯ.
ಆಯಿತು, ಕಟ್ಕೊಂಡು ಕರ್ಕೊಬಾ.
ಅಲ್ಲ ಕಣವ, ನೀನ್ ಹೇಳ್ಬೇಕು, ನೀನ್ ತೋರಿಸ್ಬೇಕು. ಹ್ಮ್
ನಾನು ತೋರ್ಸೋಕ್ಕೆ ನಾ ನಾ ಕೆಲಸ ಬಿಟ್ಟು ಹೋಗ್ಬೇಕಾಯ್ತದೆ. ಹಾಂ,
ನೀನೇನವ ಹಿಂಗ ಮಾತಾಡ್ತೀರಿ ಈಗ? ಅಪ್ಪ ಅಪ್ಪನ ಜೊತೆ
ಹುಡುಕಂಡು ಈಗೆಲ್ಲ ಪ್ರಕ ಎಲ್ಲ ಪ್ರಪಂಚದಲ್ಲಿ ಎಲ್ಲ ನೋಡ್ಕೊಂಡು ಅವರೇ ನೋಡಿ ಅವರೇ ಮದುವೆ ಆಗೋದು ಒಳ್ಳೇದು.
ಅವ್ವ, ಅದೇ ನಾನೇ ಒಂದು ಹೆಣ್ಣಾಗಿದ್ದಿದ್ರೆ ಈ ಮಾತು ಹೇಳಿವ ನೀನು? ಆ
ಏನು ಈಗಿನ ಕಾಲ ಬಂದಿರೋದೇ ಹೆಂಗೆ.
ಹಿಂಗ ನಾನೊಂದು ಹೆಣ್ಣಾಗಿದ್ರೆ ಹಿಂಗೆ ಹೇಳಿವ, ನನಗೆ ನನ್ನ ಮಗನಿಗೆ ಗೌರ್ಮೆಂಟ್ ಕೆಲಸದವನೇ ಬೇಕು, ನನ್ನ ಮಗಳಿಗೆ ಏನ್ ನೀವಿ ಬೆಂಗಳೂರಲ್ಲಿ ನಾಲ್ಕು ಅಪ್ಟಿಯರ್ ಬಿಲ್ಡಿಂಗ್ ಕಟ್ಟಿರೋಳೇ ಬೇಕು ಅಂತ ಅನ್ನೀವಿ. ಹಾ, ಇದೇ ಮಾತಾವ ಇವಾಗ ನೀನೇ
ಈಗ ಯಾವ ಎಲ್ಲಾರ ಒಂದ್ ಹೆಣ್ಣು ನೋಡಿ ಮದುವೆ ಮಾಡ್ಕೊಬ.
ಹಂಗಲ್ಲ ಕಣವ, ಇವಾಗ ನಾನೇನಂತ ಅಂತಂತಂದ್ರೆ ಅಪ್ಪನೇ ಡೈರೆಕ್ಟ್ ಕೇಳ್ಬಿಡೋಣ ಅಂತ ಒಂದು ವಿಚಾರ.
ಹ್ಮ್ ಆಯ್ತು.
ಅಪ್ಪನೇ ಕೇಳ್ತೀನಿ, ಈಗ ನೀನಂತೂ ಕರೆಕ್ಟಾಗಿ ಹೇಳ್ತಾ ಇಲ್ಲ, ಅಪ್ಪನೇ ಒಂದು ವಿಚಾರ ಕೇಳ್ಬಿಟ್ಟು ಆಮೇಲೆ ನಿನ್ ಜೊತೆ ಮಾತಾಡ್ತೀನಿ, ಸರಿ ಅಲ್ವೇ?
ಹಾಂ, ಸರಿ ಸರಿ.
ನಾನು ನಮ್ಮ ಅಪ್ಪನ ಮುಂದೆ ಕೇಳ್ಬಿಡ್ಬೇಕು ಎಣ್ಣ ಅಂತ ಅನ್ಕಂಡೆ, ಅದ್ ಯಾಕೋ ಹಾಲಿಲ್ಲ. ನಮ್ಮ ಅಪ್ಪನ ನೋಡಿದ ತಕ್ಷಣ ಗಡಗಡ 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 ಅನ್ಸ್ಬಿಡ್ತು. ಇವತ್ತು ಆಗಿಲ್ಲ, ಮುಂದಿನ ದಿವಸದಲ್ಲಿ ಕೇಳ್ತೀನಿ. ನೀವು ನನ್ನ ಅಷ್ಟೋ ಗಂಟ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ ಫೇಸ್ಬುಕ್ಕಲ್ಲಿ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಮ್ಮ ಅಪ್ಪನ ಕೇಳ್ಬಿಟ್ಟು ಒಂದು ಹೆಣ್ಣ ನೋಡ್ಬಿಟ್ಟು ಮದುವೆ ಆಗಬಿಡ್ತೀನಿ.